ಪುಟಾಣಿ ಅಮೂಲ್ಯ ಹೆಂಗಿದ್ದಿದ್ದು ಅಂತಂದ್ರೆ, ಆ್ಯಕ್ಚುಲಿ ನಾನು ತುಂಬ ಶೈ ಪರ್ಸನ್, ತುಂಬ introvert.
ಹ್ಮ್.
To be frank ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಿಂದನೂ ಅಷ್ಟೇನೆ.
okay.
ಅಂದರೆ ಮನೇಲಿ ಅಪ್ಪ ಅಮ್ಮನ ಹತ್ರ ಎಲ್ಲ ಜೋರು, ಮನೇಲಿ ಈಗಲೂ ಬಾಯ್ ಬಡ್ಕಿ ಅಂತಾನೆ ಕರೀತಾರೆ. ಬಟ್ ಆಚೆ ಅಂತ ಬಂದಾಗ ಸ್ಕೂಲ್ ಫ್ರೆಂಡ್ಸ್ ಜೊತೆ ಓಕೆ, ಬಟ್ ನನಗೆ ಫ್ಯಾಮಿಲಿ ಅಂತೆಲ್ಲ ಆಚೆ ಬಂದಾಗ ಓ ಇವಳಷ್ಟು ಸಾಫ್ಟ್ ಹುಡುಗಿ ಯಾರೂ ಇಲ್ಲ ಪಾಪ ಅನ್ನೋ ಥರನೇ ಇರ್ತಿದ್ದೆ ನಾನು ಚಿಕ್ಕವಳಿದ್ದಾಗ.
ಹ್ಮ್.
ಹೋಗ್ತಾ ಹೋಗ್ತಾ I think ಒಂದು ಹೈಸ್ಕೂಲ್ ಬಂದಮೇಲೆ ಕಾಲೇಜ್ ಟೈಮಲ್ಲಿ ನಾನು ಸ್ವಲ್ಪ ಆಚೆ ಎಲ್ಲ ಎಲ್ಲರ ಹತ್ರ ಮಾತಾಡೋದಕ್ಕಾಗಿರ್ಬೋದು ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಈಗಲೂ ನನ್ನ ಫ್ಯಾಮಿಲಿಲಿ I think Bigg Boss ನನ್ನ ನೋಡಿದ್ರೆ ಅನ್ಕೊಂತ ನನ್ನ ಫ್ಯಾಮಿಲಿಲಿ ಎಲ್ಲರೂ, ಎಕ್ಸ್ಪೆಷಲಿ ಫ್ಯಾಮಿಲಿಲಿ, because ನಾನು ಫ್ಯಾಮಿಲಿಗೆಲ್ಲ ಹೋದ್ರೆ ಹೆಂಗಿರ್ತಿದೆ ಅಂದ್ರೆ ಚಿಕ್ಕಮ್ಮ ದೊಡ್ಡಮ್ಮ ಯಾರ ಮನೆಗೆ ಹೋದ್ರು ತುಂಬಾ ಒಂಥರ ಶೈ ನಂಗೆ. ಎದ್ದು ಹೋಗ್ ಚಿಕ್ಕಮ್ಮ ದೊಡ್ಡಮ್ಮ ಮನೇಲೂ ನಾನು ಎದ್ದು ಓಡಾಡ್ತಾ ಇರ್ಲಿಲ್ಲ. ಅಪ್ಪ ಅಮ್ಮ ಕುತ್ಕೊಂಡಿದ್ರೆ ಅಮ್ಮನ ಪಕ್ಕದಲ್ಲೇ ಕುತ್ಕೊಳ್ಳೋದು ಈ ತರ ಇರ್ತಾ ಇದ್ದೆ. ಈ ತರ ಪರ್ಸನ್ ನಾನು. Bigg Boss ಅಲ್ಲಿ ನನ್ನ ನೋಡಿದ್ಮೇಲೆ ಅವ್ರಿಗೆ ಶಾಕ್ ಆಗಿರುತ್ತೆ, ಹಾ ಅಮ್ಮು ಹಿಂಗೂ ಇದ್ದಾಳೆ ಅನ್ನೋ ಥರ.
ಯಾ.
ಸೊ ಚಿಕ್ಕವಳಿದ್ದಾಗ ತುಂಬಾ ಸಾಫ್ಟ್, ಬಟ್ ಮನೇಲಿ ಸ್ವಲ್ಪ ಜೋರೇ ಇದ್ದೆ.
ಹ್ಮ್.
ಯಾಕಂದ್ರೆ ಅಪ್ಪ ಅಮ್ಮ ಕೇಳಿಸ್ಕೊಂಡ್ರೆ, ಅಪ್ಪ ಕೇಳಿಸ್ಕೊಂಡ್ರೆ ಹಾ ನೀನ್ ಸಾಫ್ಟ್ ಇದ್ದ ಯಾವಾಗ ಅಂತ ಹೇಳ್ತಾರೆ.
ಮನೆಯವ್ರ ಹತ್ರ ಇರ್ಬೋದು.
ಆಚೆ ಹಿಂಗಿದ್ದೆ, ಬಟ್ ಮನೇಲಿ ನಾರ್ಮಲ್ ಎಲ್ಲ ಮಕ್ಳು ತರ ಮಾಮೂಲಿ ಹಠ ಜೋರು ಇದೆಲ್ಲ ಇದ್ದೇ ಇರುತ್ತಲ್ಲ ಈ ತರ.
ಹ್ಮ್. ಹ್ಮ್. <laughs> ಒಂಥರ ಮಿಕ್ಸ್ಡ್ ಬ್ಯಾಗ್.
ಹಾ, ಮಿಕ್ಸ್ಡ್.
ಯಾ. <chuckles> ಸ್ಕೂಲಲ್ಲಿ ಅಮೂಲ್ಯ ಅವ್ರು ಹೇಗೆ ಫಸ್ಟ್ ಬೆಂಚ್ ಸ್ಟೂಡೆಂಟಾ, ಲಾಸ್ಟ್ ಬೆಂಚ್ ಸ್ಟೂಡೆಂಟಾ, ಅಂದರೆ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗೀತಿದ್ದಿದ್ಯಾ, ಅಥವಾ ನಿಮ್ಮ ಮಾರ್ಕ್ಸ್ ಜರ್ನಿ, ಅಕಾಡೆಮಿಕ್ ಜರ್ನಿ ಹೇಗೆ?
ಸ್ಕೂಲಲ್ಲಿ ಓದ್ತಿದ್ದೆ, ಚೆನ್ನಾಗೇ ಓದ್ತಾ ಇದ್ದೆ. ಬಟ್ ಕಾಲೇಜಿಗೆ ಬಂದ್ಮೇಲೆ ಸ್ವಲ್ಪ ಅಷ್ಟಕ್ಕಷ್ಟೇ ಆಯ್ತು. <laughs> ಸ್ಕೂಲಲ್ಲಿ ಇದ್ದಾಗ ಚೆನ್ನಾಗೇ ಓದ್ತಾ ಇದ್ದೆ. ಅಂದ್ರೆ ನಾನು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂದ್ರೆ ತುಂಬಾ ಒಂಥರ ಸಾಫ್ಟ್ ಇಲ್ಲ ಬರೀ ಓದು ಆ ಥರನೂ ಇರ್ತಿರ್ಲಿಲ್ಲ, ಸ್ವಲ್ಪ ಜೋರು ಇದ್ದೆ. ಸ್ಕೂಲಲ್ಲಿ ಹೆಂಗಿತ್ತು ಅಂದ್ರೆ ಇವಾಗ ಒಳ್ಳೆ ವಿಷಯಕ್ಕೂ ಅಂದ್ರೆ ಹೊಗ್ಲಿಸ್ಕೊಂತ ಇದ್ದೆ.
ಯಾ.
ಈಗ ಏನಾದ್ರೂ ಗಲಾಟೆ ಅಂತ ಬಂದಾಗ ನಮ್ದೊಂದು ಗ್ಯಾಂಗ್ ಇತ್ತು, ನಾವೇ ಫಸ್ಟ್ ಎದ್ದು ನಿಂತ್ಕೊಂಡಿರ್ತಾ ಇದ್ವಿ, ನಮ್ಗೆ ಪೆಟ್ಟು ಬೀಳ್ತಿತ್ತು. ಓಕೆ, ಎಜುಕೇಶನ್ ಮೇಲೆ ಇಂಟ್ರೆಸ್ಟ್ ಇತ್ತು ನನಗೆ ಸ್ಕೂಲಲ್ಲಿ ಇರೋ ತನಕ.
ಹ್ಮ್.
ಬಟ್ ಒಂದು ಅದೇ ಆಫ್ಟರ್ ಟೆಂತ್ ಸ್ವಲ್ಪ ಕಡಿಮೆ ಆಯಿತು.
ಹ್ಮ್. <chuckles> ಅವಾಗ ಏನು ಪ್ಲಾನ್ ಇದ್ದಿದ್ದು ಆ್ಯಕ್ಚುಲಿ ಕರಿಯರ್ ವೈಸ್? ಅಂದರೆ ನಿಮ್ಮ ಸ್ಟಡೀಸ್ ಇರ್ಬೋದು, ಡಿಗ್ರಿ ಯಾವ್ದು ಮಾಡ್ಬೇಕು ಅನ್ನೋದೊಂದು ಡಿಸ್ಕಷನ್ ಇರುತ್ತಲ್ಲ.
ನಿಜ ಹೇಳ್ಬೇಕಂದ್ರೆ ನಂಗೆ ಚಿಕ್ಕ ವಯಸ್ಸಿಂದನೂ ಮೇ ಬಿ ಕೇಳ್ದವ್ರಿಗೊಂಥರ ಅನ್ಸುತ್ತೆ ಅನ್ಸುತ್ತೆ. ನನ್ ಸ್ಕೂಲಲ್ಲೂ ಅಷ್ಟೇ ಎದ್ ನಿಲ್ಸ್ಬಿಟ್ಟು ಆ ನಿನ್ನೇನಾಗ್ಬೇಕು ಫ್ಯೂಚರಲ್ಲಿ ಅಂತ ಅಂದ್ರೆ ನಂಗೆ ಗೊತ್ತಿಲ್ಲ.
ಹ್ಮ್. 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 <chuckles>
ಅಂದ್ರೆ ಒಂದೊಂದ್ಸಲ ಒಂದೊಂದು ಹೇಳ್ತಿದ್ದೆ. ಈಗ ಯಾರು ಹೊಸ ಮ್ಯಾಮ್ ಅಂತಂದ್ರೆ ಅವ್ರೊಂದು ಕೇಳಿದ್ರೆ ಅವ್ರದ್ದೊಂದು ಹೇಳ್ದಿರ್ತಿದ್ದೆ. ಯಾಕಂದ್ರೆ ನಾನು ಯಾವತ್ತೂ ಲೈಕ್ ಓಕೆ ನನ್ನ ಫ್ಯೂಚರ್ಲಿ ಕೆಲವ್ರಿಗಿರುತ್ತೆ ಡಾಕ್ಟರ್ ಆಗ್ಬೇಕು ಇಲ್ಲ ಅಂತಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕು ಅಂತೆಲ್ಲ.
ಯಾ.
ನನಗೆ ಯಾವುದೇ ಥರ ಡ್ರೀಮ್ಸ್ ಇರ್ಲಿಲ್ಲ. ನನಗೇನೆ ಗೋ ವಿತ್ ಅ ಫ್ಲೋ, ಆಗ್ಲಿಂದನೂ ನಾನು ಹಾಗೇನೆ ಗೋ ವಿತ್ ಅ ಫ್ಲೋ ಹಂಗೆ ಇದ್ದಿದ್ದು.
ಹ್ಮ್.
ಬಟ್ ಒನ್ಸ್ ನಾನು ಕಾಲೇಜ್ ಹೋದ್ಮೇಲೆ ನಂಗೆ ಏರ್ ಹೋಸ್ಟೆಸ್ ಆಗ್ಬೇಕಂತ ತುಂಬಾ ಇಷ್ಟ ಆಯ್ತು.
ನೈಸ್.
ಬಟ್ ಆಗ್ಲಿಲ್ಲ ಹೋಗೋದಕ್ಕೆ ಆ ಕಡೆ,
<chuckles> ಏರೋಸ್ಟ್ರೆಸ್ ಆಗಿಲ್ಲ, ಆ್ಯಕ್ಟರ್ ಆದ್ರಿ.
ಆ ಆ ಕಡೆ ಬಂದ್ಬಿಡ್ತು.
ನೀವು ಫಸ್ಟ್ ಆ್ಯಕ್ಚುಲಿ ಯಾರಿಗುಂಟು ಯಾರಿಗಿಲ್ಲದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ದು, ಅದು ಯಾಕೆ ಪಾರ್ಟಿಸಿಪೇಟ್ ಮಾಡೋಣ ಅಂತ ಅನಿಸಿದ್ದು? ಅಥವಾ ಅಲ್ಲೂ ನೀವು ಅಥವಾ ಗೋ ವಿತ್ the flow ಒಂದು ಕಾನ್ಸೆಪ್ಟಲ್ಲೇ
ಆ್ಯಕ್ಚುಲಿ ಅಲ್ಲೂ ಅಷ್ಟೇನೆ, ನನ್ನ ಫ್ರೆಂಡ್ ಒಬ್ರು ಅಲ್ಲಿ ಫ್ಯಾಮಿಲಿ ಫ್ರೆಂಡ್ ಒಬ್ರು ಕೆಲಸ ಮಾಡ್ತಾ ಇದ್ರು, ವರ್ಕ್ ಮಾಡ್ತಿದ್ರು ಆ ಪ್ರಾಜೆಕ್ಟ್ಗೆ.
ಹ್ಮ್ ಹ್ಮ್
ಏನಿಲ್ಲ, ನಾವು ಹಿಂಗೆ ಚಾಟ್ಸಿನ ಕುತ್ಕೊಂಡಿರ್ಬೇಕಾದ್ರೆ, ಏ ನಮ್ದು ಹಿಂಗೊಂದು ಶೋ ಬರ್ತಿದೆ, ಎಲ್ಲರೂ ಬರ್ತಿದ್ದಾರೆ ಆಚೆಯಿಂದ ಕಾಮನರ್ಸ್ಗೆ ಇರೋದು, ಸೊ ಯಾಕೆ ನೀವೇ ಯಾರು ನನ್ನ ಫ್ರೆಂಡ್ಸ್ ಯಾರು ಒಬ್ರು ಬರಬಾರ್ದು ಅಂತ ಕೇಳಿದ್ರು.
ಹ್ಮ್
ನಾನಿದ್ದವಳು ಆ ಅದ್ರಲ್ಲೇನಿದೆ ಅಂದ್ರೆ ಸುಮ್ಮನೆ ಹಿಂಗೆ ತಮಾಷೆಗೆ, ಹಾ ಸರಿ ಅದ್ರಲ್ಲೇನಿದೆ ನಾನು ಬರ್ತೀನಿ, ಇಷ್ಟೇ ಆಗಿದ್ದು. ಅದಾದ್ಮೇಲೆ ಹೋದೆ, ಪಾರ್ಟಿಸಿಪೇಟ್ ಮಾಡಿದೆ, ಬಂದೆ. ಅಂದ್ರೆ ಯಾವುದೇ ಥರ ನನಗೆ ಓಕೆ. ಆ್ಯಂಡ್ ಚಿಕ್ಕ ವಯಸ್ಸಿಂದ ನನ್ಗೆ ಯಾವತ್ತೂ ಆನ್ ಸ್ಕ್ರೀನ್ಗೆ ಹೋಗ್ಬೇಕು ಆ ಒಂದು ಚಿಕ್ಕ ಒಂದು ಲೈನ್ ನಾನು ಯಾವತ್ತೂ ಯೋಚನೆ ಕೂಡ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಜಸ್ಟ್ ಹಂಗೆ ಅವ್ರು ಕರೆದ್ರು ಅಂತ ಹೋದೆ, ಆಟ ಆಡದೆ ಬಂದೆ ಅಷ್ಟೇ.
ಅದೊಂದು small discussion most probably turning point ಅಂತ ಹೇಳ್ಬೋದು ನೀವು.
ಯಾ ಹೌದು, ಅಲ್ಲಿ ಹೋದ್ಮೇಲೆ ನನ್ನ ಅದು ಶೋ ಮುಗಿದ್ಮೇಲೆ ಅಲ್ಲಿ ಒಂದಿಬ್ರು ಮೂರು ಜನ ಕೇಳಿದ್ರಂತೆ ಅವ್ರನ್ನ, ಅವ್ರ ಆ ಹುಡ್ಗಿ ಇನ್ನ ಚಿಕ್ಕವಳ ಥರ ಇದ್ದೆ ನಾನು, ಆ ಹುಡ್ಗಿ ಸೀರಿಯಲಲ್ಲಿ ಮಾಡ್ತಾಳ ಅಂತ ಕೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಂದ ಇದು ಸ್ಟಾರ್ಟ್ ಆಗಿದ್ದು.
ಯಾ.